ಮೂಳೆ ಮುರಿದ್ರೇನೆ ಅದನ್ನು ಸರಿ ಮಾಡೋದು ತುಂಬ ಕಷ್ಟ. ತಲೆನೋವು, ಒಂಥರ ತಲೆನೋವು. ಅದನ್ನು ಡಾಕ್ಟರ್ಗಳು ಸರಿ ಮಾಡಬೇಕಾದ್ರೆ ಪಾಪ ಸರಿ ಮಾಡೋಕೆ ನಾನಾ ಪ್ರಯತ್ನ ಮಾಡ್ತಾರೆ. ನಾರ್ಮಲ್ ಆಗಿ ಮೂಳೆ ಮುರಿದ್ರೆ ಪ್ಲೇಟ್ಸ್ ಅಂತೆ, ಪಿನ್ಸ್ ಅಂತೆ, ಅದೇ ರೀತಿಯಾಗಿ ಸ್ಟಿಕ್ಸು, ಬ್ಯಾಂಡೇಜು, ಈ ರೀತಿ ಜಾಸ್ತಿ ಅನೇಕ ರೀತಿಗಳಲ್ಲಿ ಅದನ್ನು ಜಾಯಿಂಟ್ ಮಾಡ್ತಾರೆ. ಪಾಪ ಅದು ಆಗುತ್ತೋ ಇಲ್ವೋ ಯಾವುದು ಸಹ ಇವೆಲ್ಲ ನಮಗೆ ಬೇಡ ಅಂತ ಹೇಳಿ ಚೈನಾದವರು ಒಂದು ಹೊಸ ಸಂಶೋಧನೆಯನ್ನು ಮಾಡಿದ್ದಾರೆ. ಆ, ಈ ಪ್ಲೇಟ್ಸು, ಪಿನ್ಸು ಇವೆಲ್ಲ ಆ ಮೂಳೆಗಳು ಸರಿ ಹೋಗೋಕೆ ಬಹಳ ಟೈಮ್ ಬೇಕು. ಅದೇ ರೀತಿಯಾಗಿ ಇವರೊಂದು ಜೆಲ್ ಜೆಲ್ ತರಹದ ಒಂದು ಗಮ್ಮನ್ನು ತಯಾರು ಮಾಡಿದ್ದಾರೆ. ಆ ಗಮ್ ಯಾವ ರೀತಿ ಇರುತ್ತೆ ಅಂದರೆ, ಯಾವುದಾದ್ರೂ ನಾವು ಇವಾಗ ಯಾವುದಾದ್ರೂ ಮುರಿದೋದ್ರೆ ಅದಕ್ಕೆ ಹೇಗೆ ಜಾಯಿಂಟ್ ಮಾಡ್ತೀವೋ ಹಾಗೆ ನಮ್ಮ ಮೂಳೆಗಳನ್ನು ಅವರು ಜಾಯಿಂಟ್ ಮಾಡ್ತಾರೆ. ಇದು ಈ ಪ್ರಯೋಗವನ್ನು ಸುಮಾರು ನೂರೈವತ್ತು ಜನರ ಮೇಲೆ ಮಾಡಿರೋ ಪ್ರಯೋಗನೂ ಸಹ ಸಕ್ಸಸ್ ಆಗಿದೆ. ಅದೇ ರೀತಿಯಾಗಿ ಆ ಗಮ್ಮನ್ನು ಉಪಯೋಗಿಸಿ ಈ ಮೂಳೆಗಳನ್ನು ಜಾಯಿಂಟ್ ಮಾಡೋದು. ಆ ನೀವು ಕೇಳ್ಬೋದು, ಈ ಗಮ್ ಏನಾಗಲ್ವಾ ಅಂತ. ಇಲ್ಲ, ಇದು ಯಾವುದೇ ರೀತಿ ಅಪಾಯಕಾರಿ ಅಲ್ಲ. ಈ ಗಮ್ ನಮ್ಮ ಬಾಡಿಯಲ್ಲಿ ಮೆಲ್ಟ್ ಆಗೋಗುತ್ತೆ. ಈ ಗಮ್ಮನ್ನು ಉಪಯೋಗಿಸಿದ ನೂರೈವತ್ತು ಜನರಿಗೆ ಬೇಗ ಮೂಳೆಗಳು ಸರಿ ಹೋಗಿವೆ. ಆ, ಬೇಗ ಈ ಮೂಳೆ, ಈ ನೋವು ರಿಕವರಿ ಆಗುತ್ತೆ. ಅದೇ ರೀತಿ ಇದು ನಮ್ಮ ಇಂಡಿಯಾದಲ್ಲಿ ಬಂದರೆ ಹೇಗಿರುತ್ತೆ, ಕಾಮೆಂಟ್ ಮೂಲಕ ತಿಳಿಸಿ.